ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಬಿಗ್ ಬಾಸ್ ಮನೆಯಲ್ಲಿ ಬಿ ಬಿ ಕಾಲೇಜ್ ಅಂತ ಓಪನ್ ಆಗುತ್ತೆ. ಬಿ ಬಿ ಕಾಲೇಜ್ ಅಂತಂದರೆ ಕಾಲೇಜ್ ಥರ ಇವರೆಲ್ಲ ಸ್ಟೂಡೆಂಟು. ರಘು ಸರ್ ಬಂದುಬಿಟ್ಟು ಪ್ರಿನ್ಸಿಪಲ್ ಆಗಿರ್ತಾರೆ. ಪೇರೆಂಟ್ಸ್ ಮೀಟಿಂಗ್ ಅಂತ ನಡೀತಾ ಇರುತ್ತೆ. ಆ ಪೇರೆಂಟ್ ಪೇರೆಂಟ್ಸ್ ಮೀಟಿಂಗಲ್ಲಿ ಎಲ್ಲರ ಮನೆ ಕಡೆಯಿಂದ ಒಂದೊಂದು ಕಾಲ್ ಬರುತ್ತೆ, ಕಾಲ್ ಹೋಗುತ್ತೆ. ಹೋದಾಗ ಅವರ ಒಂದು ಮಾತು ಕೇಳಿದ ತಕ್ಷಣ ಈಗೆಲ್ಲ ಎಮೋಷ್ನಲ್ ಆಗ್ತಾರೆ ಎಲ್ಲರೂ ಗೊತ್ತಾ. ಮನೆ ಕಡೆಯಿಂದ ಕಾಲ್ ಬರುತ್ತೆ, ಮನೆಯವರು ಮಾತಾಡ್ತಾ ಇದ್ದಾರೆ ನಮ್ಮ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ತುಂಬ ಎಮೋಷ್ನಲ್ ಆಗ್ತಾರೆ, ಅಷ್ಟೇ ಖುಷಿ ಕೂಡ ಪಡ್ತಾರೆ. ಇಲ್ಲಿ ಆಗಿದ್ದೇನಪ್ಪ ಅಂತಂದರೆ ಧನುಷ್ ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗ್ತಾರೆ. ಯಾಕಂತಂದರೆ ಅಮ್ಮ ಧ್ವನಿ ಕೇಳಿದ ತಕ್ಷಣ, ಧನುಷ್ ಅವರ ತಾಯಿಯ ಧ್ವನಿ ಕೇಳಿದ ತಕ್ಷಣ ಧನುಷ್ಗೆ ತುಂಬ ಅಂದರೆ ತುಂಬ ಅಳ್ತಾ ಇರ್ತಾರೆ. ಧನುಷ್ಗೆ ತುಂಬ ಕೆಂಪು ಕಣ್ಣೆಲ್ಲ ಕೆಂಪು ಮಾಡಿಕೊಂಡು ಬಿಕ್ಕಿ ಬಿಕ್ಕಿ ಹೇಳ್ತಾ ಇರ್ತಾರೆ ಧನುಷು. ರಘು ಸರ್ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಅಮ್ಮ ಮಾತಾಡ್ತಾ ಇರ್ತಾರೆ ರಘು ಸರ್ ಜೊತೆ, ನಿಮ್ಮ ಮಗ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಅಮ್ಮ ಹೇಳ್ತಾರೆ, ನನ್ನ ಮಗ ಒಳ್ಳೆ ಆಟ ಆಡಬೇಕು, ಎಲ್ಲರ ಜೊತೆ ಹೊಂದಾಣಿಕಬೇಕು, ಎಲ್ಲರ ಜೊತೆ ಮಾತಾಡಬೇಕು, ಸೈಲೆಂಟ್ ಇರಬಾರ್ದು, ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಎಲ್ಲರ ಜೊತೆನೂ ಮಾತಾಡಬೇಕು ಅಂತ ಅವರ ಅಮ್ಮ ಹೇಳ್ತಾರೆ ಧನುಷ್ಗೆ. ಆವಾಗಂತೂ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ಧನುಷ್ಗೆ. ಅದಾದಮೇಲೆ ಮತ್ತು ರಾಶಿಕಾ ಅವ್ರ ಅವ್ರ ಮನೆಗೆ ಕಾಲು ಹೋಗುತ್ತೆ ರಘು ಸರ್ ಕಡೆಯಿಂದ. ಕಾಲು ಹೋದಾಗ ಅವ್ರ ತಮ್ಮ ಮಾತಾಡ್ತಾರೆ. ಅವ್ರ ತಮ್ಮ ಮಾತಾಡಬೇಕಾದ್ರೆ ಅವ್ರ ತಮ್ಮನಿಗೆ ಹೇಳ್ತಾರೆ ರಘು ಸರು, ಏನಂತ ಹೇಳ್ತಾರೆ ಅಂತಂದರೆ, ರಾಶಿಕಾ ತುಂಬ ಹಿಂದೆ ಉಳ್ಕೊಂಬಿಟ್ಟಿದ್ದಾರೆ, ಅವರೆಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ, ಈ ಸರಿ ನೋಡಬೇಕು ನಾಮಿನೇಟ್ ಆಗ್ತಾರ ಏನೋ ಅಂತ ರಘು ಸರ್ ಹೇಳ್ತಾರೆ. ತುಂಬ ಹಿಂದೆ ಉಳ್ಕೊಂಬಿಟ್ಟಿದ್ದಾರೆ ರಾಶಿಕಾ, ಎರಡು ಮೂರು ವಾರ ಇದ್ದ ಹಾಗೆ ಈ ವಾರ ಕೂಡ ಇರಲಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ರಘು ಸರು. ಅವ್ರ ತಮ್ಮ ಹೇಳ್ತಾರೆ, ಅಕ್ಕ ನೀನು ಚೆನ್ನಾಗಿ ಆಡು, ನೀವೇನು ಆ ಥರ ಏನೂ ಇದು ಮಾಡ್ಕೋಬೇಡ, ಹಿಂದಿನ ವಾರ ಎಲ್ಲ ಯಾವ ರೀತಿ ಹಾಡಿದ್ದೀರಾ ಅದೇ ರೀತಿ ಹಾಡಿ ಅಂತಂದ್ಬಿಟ್ಟು ಅವ್ರ ತಮ್ಮ ಹೇಳ್ತಾ ಇರ್ತಾರೆ. ಎಲ್ಲರೂ ಫ್ಯಾಮಿಲಿ ಜೊತೆ ಮಾತಾಡಿ ರಘು ಸರ್ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಎಲ್ಲರಿಗೂ ಕೇಳ್ತಾರೆ, ಯಾವ ರೀತಿ ಇತ್ತು ಇವತ್ತು ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡಿದ್ದು ಅಂತ ಬಂದು ಕೇಳಿದಾಗ ಎಲ್ಲರೂ ಸುಮ್ಮನೆ ಸೈಲೆಂಟಾಗಿದ್ದರು. ಬಟ್ ರಾಶಿಕಾ ಮಾತ್ರ ತುಂಬ ರಾಕ್ಷಸಿಯಂತೆ ಮಾತಾಡೋಕ್ಕೆ ಶುರು ಮಾಡಿದ್ಲು. ಯಾಕಂತಂದರೆ, ನಾನು ಹಿಂದೆ ಉಳ್ಕೊಂಡಿದ್ದೀನಿ, ನಾನೆಲ್ಲೋ ಕಳೆದೋಗಿದ್ದೀನಿ ಅಂತ ಹೇಳಿದಿರಲ್ವ, ನೀವು ಯಾಕೆ ಆ ರೀತಿ ಹೇಳಿದ್ರಿ, ನಿಮ್ಗೇನು ಅನ್ನಿಸ್ತು, ಆ ಆ ರೀತಿ ಹೇಳೋದಕ್ಕೆ ಏನು ರೀಸನ್ ಇದೆ, ಏನು ಕಾರಣ ಇದೆ ಅಂತ ಕೇಳ್ತಾರೆ ರಾಶಿಕಾ. ಬಟ್ ರಘು ಸರ್ ಹೇಳ್ತಾರೆ, ನನಗೆ ಏನು ಅನಿಸಿತೋ ನಾನು ಅದನ್ನು ಹೇಳಿದ್ದೀನಿ, ನನ್ನ ನನಗೆ ಏನು ಅನಿಸಿತೋ ನಾನು ಅದನ್ನೇ ಹೇಳಿದ್ದೀನಿ, ಅದು ಬಿಟ್ಟರೆ ನಾನೇನು ಹೇಳಿಲ್ಲ ರಾಶಿಕಾ ನಿಮ್ಮ ಮನೆಯವರಿಗೆ ಅಂತ ಹೇಳ್ತಾರೆ. ನೀವು ಹೆಂಗೆ ಹೇಳಿದ್ರಿ, ನೀವು ಅದನ್ನು ನಾನು ಕಳೆದೋಗಿದ್ದೀನಿ ಅಂತ ನೀವು ಹೆಂಗೆ ಅಂದ್ಕೊಂಡ್ರಿ ಅಂತ ಕೇಳ್ತಾರೆ. ರಿಪೀಟ್ ರಿಪೀಟ್ ಕೇಳ್ತಾನೆ ಇರ್ತಾರೆ. ಬಟ್ ರಘು ಸರ್ ಹೇಳಿದ್ದು ಒಂದೇ, ನನಗೇನು ಅನಿಸುತ್ತೋ ನಾನು ಅದನ್ನು ಬಿಟ್ಟರೆ ನಾನೇನು ಹೇಳಿಲ್ಲ, ನನಗೆ ಏನು ತಿಳಿತೋ ನಾನು ಅದನ್ನು ಹೇಳಿದ್ದೀನಿ ಅಂತಂದ್ಬಿಟ್ಟು ರಾಶಿಕಾ ಮೇಲೆ ಹೇಳ್ತಾರೆ ರಘು. ಹೌದು ಸ್ನೇಹಿತರೆ, ನನಗೆ ಕೂಡ ಅದೇ ರೀತಿ ಅನಿಸ್ತು. ಯಾಕಂದರೆ ರಾಶಿಕಾ ಹಿಂದಿನ ವಾರಗಳಲ್ಲಿ ಎಲ್ಲ ಎರಡು ಮೂರು ವಾರದಲ್ಲಿ ತುಂಬ ಚೆನ್ನಾಗಿ ಗೇಮೆಲ್ಲ ಆಡ್ಕೊಂಡು ಬಂದರು. ಬಟ್ ಸೂರಜ್ ಬಂದಾದಮೇಲೆ ಎಲ್ಲೋ ಕಳೆದೋಗಿದ್ದಾರೆ ಅನಿಸ್ತು. ಯಾಕಂದರೆ ಗೇಮ್ ಆಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ, ಯಾವಾಗ್ಲೂ ಅವ್ರ ಜೊತೆನೇ ಇರ್ತಾರೆ, ಅವ್ರ ಅವ್ರ ಪರನೇ ನಿಂತ್ಕೊತಾರೆ. ಮತ್ತು ಅವರೆಲ್ಲೋ ಬಿಗ್ ಬಾಸ್ ಮನೇಲಿ ಎಲ್ಲೋ ಕಳೆದೋಗಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಇದನ್ನು ಬಿಟ್ಬಿಟ್ಟು ನೀವು ಬಿಗ್ ಬಾಸ್ ಮನೇಲಿ ಒಳ್ಳೆ ಆಟಗಾರ್ತಿ ಆಗಿರ್ತೀರ ಖಂಡಿತವಾಗ್ಲೂ. ಇದನ್ನೆಲ್ಲ ನಂಬಿಕೆ ಅನ್ನೋದು ಮುಖ್ಯ ಅಲ್ಲ. ಯಾಕಂದರೆ ತ್ರೀ ಡೇಸ್ ಫೋರ್ ಡೇಸಲ್ಲಿ ನಿಮಗೆ ಇದೆಲ್ಲ ಕಾಮನ್, ಇದೆಲ್ಲ ಲವ್ ಅಂತ ಅನಿಸೋದೇ ಇಲ್ಲ ನಿಜವಾಗ್ಲೂ. ನೀವು ಇದನ್ನೆಲ್ಲ ನಂಬೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದೇನು ಗೇಮ್ ಅಥವಾ ಸುಮ್ಮನೆ ಮಾಡ್ತಾಯಿದ್ದೀರ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ನಮಗೆ. ಆದರೆ ಅದು ಹೇಗಾಗುತ್ತೆ ಫೋರ್ ಡೇಸಲ್ಲಿ ಇವ್ರ ಮೇಲೆ ಕ್ರಶ್ಶು ಅಥವಾ ಲವ್ ಇದು ಹೇಗೆ ಆಗುತ್ತೆ ಅಲ್ವಾ? ಖಂಡಿತವಾಗ್ಲೂ ನಮಗೆ ನಂಬಿಕೆನೂ ಇಲ್ಲ, ಸುಮ್ಮನೆ ನಾಟಕ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿಲ್ಲ. ನೋಡೋಣ, ಕಾದು ನೋಡೋಣ ಇವರು ಇಬ್ಬರ ಮಧ್ಯೆ ಹೇಗಿರುತ್ತೆ ಹೇಗಿಲ್ಲ ಹೊಂದಾಣಿಕೆ ಅಂತಂದ್ಬಿಟ್ಟು. ಬಿಗ್ ಅದೇ ಪ್ರತಿ ಸೀಸನಲ್ಲೂ ಒಬ್ಬೊಬ್ಬರು ಒಂದೊಂದು ಜೋಡಿ ಇದೇ ರೀತಿ ಆಗಿ ಹೋಗ್ತಾ ಇರ್ತಾರೆ. ನೋಡೋಣ ಇವರ ಜೋಡಿ ಎಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಬಟ್ ಫೇಕಾ ಅಥವಾ ಇದು ರಿಯಲ್ ಅಂತ ಗೊತ್ತಾಗಬೇಕು ಅಷ್ಟೇ. ನೋಡೋಣ ಸ್ನೇಹಿತರೆ, ಕಾದು ನೋಡೋಣ. Thank you, thank you for watching.